26ನೇ ವರ್ಷದ ಮಹಾಮಂಡಲ ಪೂಜೆ ಅದ್ದೂರಿ. ಹೌದು, ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಗುರುಗುಂಟಾ ಗ್ರಾಮದಲ್ಲಿ 26ನೇ ವರ್ಷದ ಮಹಾಮಂಡಲ ಪೂಜೆ ಗುರುವಾರ ಬಲು ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆ ಅಯ್ಯಪ್ಪ ಸ್ವಾಮಿ ಬೃಹತ್ ಭಾವಚಿತ್ರವನ್ನ ಸರ್ವಾಲಂಕೃತಗೊಂಡ ತೆರೆದ ವಾಹನದಲ್ಲಿಟ್ಟು ರಾಷ್ಟ್ರೀಯ ಹೆದ್ದಾರಿಯಲ್ಲಿನ ಉಟಕನೂರು ತಾತ ಗದ್ದಿಗೆಯಿಂದ ಸಕಲ ವಾದ್ಯ ಮೇಳ ಮತ್ತು ಸುಮಂಗಲೆಯರ ತುಂಬು ಕಳಸದೊಂದಿಗೆ ಗ್ರಾಮದ ಹೈಸ್ಕೂಲ್ ರಸ್ತೆ, ಮರಾಠಿ ಗಲ್ಲಿಗಳು ಸೇರಿದಂತೆ ಮುಖ್ಯ ಬೀದಿ ಹಾಗೂ ಸಂತೆ ಮಾರುಕಟ್ಟೆಗಳ ಮೂಲಕ ಪಿಕೆಜಿಬಿ ಬ್ಯಾಂಕ್ ಬಳಿ ಇರುವ ಅಯ್ಯಪ್ಪ ಸ್ವಾಮಿ ಪೀಠದವರೆಗೆ ವೈಭವದ ಮೆರವಣಿಗೆಯನ್ನ ನಡೆಸಲಾಯಿತು. ಸಂಜೆ ಮಹಾಮಂಡಲ ಪೂಜೆ ಜರುಗಿತು. ಬೆಳಗ್ಗೆ ಗಣಹೋಮ ಪೂಜೆ ನಡೆಯಿತು. ಜೊತೆಗೆ ಮಧ್ಯಾಹ್ನ ಮತ್ತು ರಾತ್ರಿ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನ ಕಲ್ಪಿಸಿದ್ರು. ಅಯ್ಯಪ್ಪ ಸ್ವಾಮಿ ಪೀಠ ಮತ್ತು ಹೊರ ಪ್ರದೇಶ ರಾತ್ರಿ ದೀಪಾಲಂಕಾರದಿಂದ ಜಗಮಗಿಸಿತ್ತು. ಅನಂತುರ್ವೆ ಆಳ, NKS TV4, Raichur.